ತಾಲೂಕು ಅಕ್ಕಿಯಾಬಳ ಹೋಬಳಿ ಆಲಂಬಡಿಕಲ್ ಪಂಚಾಯತಿ ಗುಡುಗನಹಳ್ಳಿ ಗ್ರಾಮ. ನಾವು ಪೂರ್ವಜರ ಕಾಲದಿಂದಲೂ ನಾವು ಕುರಿ ಸಾಗಾಣಿಕೆ ಮಾಡ್ತಿರೋದು. ಇವತ್ತು ನಿನ್ನೆ ರಾತ್ರಿ ನಮಗೆ ನಮ್ಮ ಮನೆಯಿಂದ 16 ಕುರಿ ಇದ್ದು ಸಾಲ ಸೋಲ ಮಾಡಿ ಹೆಂಗೋ ಕುರಿ ಸಾಕಾಣಿಕೆ ಮಾಡಿದ್ದು. ಅದರಲ್ಲಿ ಒಂದು 7 ಟಗರು ಒಳ್ಳೆ ಟಗರಿದ್ದು, ಆ ಟಗರುಗಳು ಸಮೇತ ಒಟ್ಟು 13 ಕುರಿ ಕಿಡಿಗೇಡಿಗಳು ಹೊತ್ಕೊಂಡೋಗಿದ್ದಾರೆ. ಯಾರು ಅಂತ ಗೊತ್ತಿಲ್ಲ. ನಿಜವಾಗ್ಲೂ ನಮಗೆ ಅದೇ ಆರಂಭ ಆಗಿತ್ತು. ಇದನ್ನು ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ನಾವು ತುಂಬ ಬಡವರು, ಆದರೆ ಕಿಡಿಗೇಡಿಗಳು ಈ ರೀತಿ ಮಾಡಿದ್ದಾರೆ. ಇನ್ನು 3 ಕುರಿ ಬಿಟ್ಟು ಇನ್ನು 13 ಕುರಿ ಹೊತ್ಕೊಂಡು ಹೋಗಿದ್ದಾರೆ. ಸುಮಾರು ಇಲ್ಲ ಅಂದರೂ ಏನಿಲ್ಲ ಅಂದರೂ ಒಂದು 2-2.5 ಲಕ್ಷ ನಮಗೆ ಹಾನಿಯಾಗೈತೆ. ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮಗೆ ಪರಿಹಾರ ಕೊಡಿ, ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಪೊಲೀಸ್ ಮೆಟ್ಲು ಹತ್ತಿದ್ದೀವಿ. ಅವರಲ್ಲೂ ಬೇಡ್ಕೊಂಡಿದ್ದೀವಿ, ಅವರು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮಗೆ ದಯವಿಟ್ಟು ಈ ಮೂಲಕ ನಮಗೆ ನ್ಯಾಯ ಒದಗಿಸ್ಕೊಡಿ ಅಂತ ಕೇಳ್ತಾಯಿದ್ದೀನಿ.
ಮನಹಳ್ಳಿ ಗ್ರಾಮದ ಸತ್ಯಪ್ಪನವರದ ಇವರು ಒಂದು 10ರಿಂದ 15 ವರ್ಷಗಳಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ದು ನನಗೆ ಗೊತ್ತು. ನನ್ನ ಕಣ್ಣಿದ್ದು ಮಟ್ಟಿಗೆ ಒಂದು 10-15 ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಿದ್ರು. ರಾತ್ರೋರಾತ್ರಿ ಒಂದು 11:30 12 ಗಂಟೆ ಸಮಯದಲ್ಲಿ ಬಂದ್ಬಿಟ್ಟು ಇವರೊಂದು 10ರಿಂದ 12 ಕುರಿಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ನಮ್ಮ ತಾಲೂಕಿನಲ್ಲಿ, ಅದರಲ್ಲೂ ನಮ್ಮ ಕಿಕ್ಕೇರಿ ಹೋಬಳಿಲಿ ಇತ್ತೀಚೆಗೆ ಈಗ ಒಂದು 6ರಿಂದ 7 ತಿಂಗಳಿಂದ ಈಚೆಗೆ ರಾಮನಹಳ್ಳಿದ ಒಂದು ಘಟನೆ ನಡೆದಿತ್ತು. ಈಗ ಕೋಡಿಮನಹಳ್ಳಿ ಈ ಥರ ಆಗಿದೆ.
ಇದನ್ನು ದಯವಿಟ್ಟು ಇದನ್ನು ನಿಲ್ಲಿಸಬೇಕು. ಇದನ್ನು ನಿಲ್ಲಿಸೋ ಕಡೆ ಪೊಲೀಸ್ನವರು ಹೆಚ್ಚಿನ ಕ್ರಮ ಕೊಡ್ಬೇಕು, ಕೈಗೊಳ್ಕೋಬೇಕು. ಮತ್ತು ಇನ್ನೊಂದೇನು ಅಂತಂದರೆ, ರಾತ್ರಿ ಬೀಟ್ ಏನಿದೆ ಅದನ್ನು ಹೆಚ್ಚು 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 ಮಾಡಿಕೊಡ್ಬೇಕು. ರಾತ್ರಿ ಬೀಟ್ ಹೆಚ್ಚಾದರೆ ಈ ಕಳ್ಳರು ಕಾಕರು ಸ್ವಲ್ಪ ಭಯ ಪಡ್ತಾರೆ. ಆ ಥರ ಹೆಚ್ಚು ಮಾಡೋದ್ರಿಂದ ಹೆಚ್ಚು ಮಾಡಿ ಇವ್ರಿಗೆ ನಮ್ಮ ಸತ್ಯಪ್ಪನವ್ರಿಗೆ ಹೋಗಿರೋ ನಷ್ಟಗಳನ್ನ ಸ್ವಲ್ಪ ತುಂಬಿಕೊಡ್ಬೇಕು ಈ ಕಡೆ. ಮತ್ತು ನಮ್ಮ ತಾಲೂಕು ಆಡಳಿತ ಅನ್ನೋದು ಏನೈತೆ ಅದು ಈ ಕಡೆ ಬಗೆಹರಿಸಿ ಇವರಿಗೆ ನಮ್ಮ ಸತ್ಯಪ್ಪನವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಕಡೆ ಒಂದು ಸೂಕ್ತ ಕ್ರಮ ಕೈಗೊಳ್ಬೇಕು.
ನಿಮ್ಮ ಹೆಸರು?
ಹರೀಶ್ ಅಂತೇಳಿ, ಕೃಷ್ಣ.
KR Pete ತಾಲೂಕು ಕಿಕ್ಕೇರಿ ಹೋಬಳಿ ಕೋಡಿಮರಳಿ ಗ್ರಾಮದ ಶಿವರಾಮೇಗೌಡನ ಮಗ ಆದ ನಾನು ಸತೀಶ್. ಇದೇ ಕುರಿಗಳನ್ನು ನಂಬಿಕೊಂಡು ಸುಮಾರು ಹಲವಾರು ವರ್ಷಗಳಿಂದ ನಾನು ಕುರಿ ಸಾಗಾಣಿಕೆ ಮಾಡ್ತಾ ಇದ್ದೆ.
ಹ್ಞೂ.
ರಾತ್ರಿ ಬಂದು ಕಳ್ಳರು ಎರಡು ಮನೆಯನ್ನು ಬೀಗ ಹೊರಗಡೆ ಚಿಲ್ಕ ಹಾಕಿ 9 ಟಗರು 3 ಗಬ್ಬದ ಕುರಿ ಹೊಡ್ಕೊಂಡು ಕದ್ದು ಹೊಡ್ಕೊಂಡು ಹೋಗಿವರು. ಈ ಮೂಲಕ ದಯವಿಟ್ಟು ಕಳ್ಳರನ್ನ ಹಿಡಿದು ಬಂಧಿಸಿ ನಮ್ಗೆ ಒಂದು ಇದು ಪರಿಹಾರ ಕಂಡು ಹಿಡ್ಕೊಡ್ಬೇಕು. ಇದರಿಂದಲೇ ನಾವು ಜೀವನ ಸಾಗಿಸ್ತಾ ಇರೋದು. ಕನಿಷ್ಠ 2.25 ಲಕ್ಷ ರೂಪಾಯಿ ನನಗೆ ಲಾಸ್ ಆಗಿದೆ. ನಾವು ಅದರಿಂದಲೇ ನಾವು ಸಂಸಾರ ಜೀವನ ಸಾಗಿಸ್ತಾ ಇರೋದು. ಈ ಮುಖಾಂತರ ಇವರು ಕಳ್ತನ ಮಾಡ್ಕೊಂಡು ಈ ಕೆಲಸ ಮಾಡಿಬಿಟ್ಟವ್ರೆ. ಪ್ರಾಣಹತ್ಯೆ ಮಾಡ್ಕೊಳ್ಳುವಂಥ ಸಂಭವ, ಇನ್ನು ಬೇರೆ ಏನೂ ದಾರಿ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಕ್ರಮವಾಗಿ ತನಿಖೆ ಮಾಡಿ ಇದಕ್ಕೆ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.